ಹಾಯ್ ಹಲೋ ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ಸ್ನೇಹಿತರೆ, ನಿಮಗೂ ಕೂಡ ಇಷ್ಟು ಉದ್ದವಾಗಿ ಕೂದಲು ನೋಡಿ ನಿಮಗೂ ಕೂಡ ಆಸೆ ಹುಟ್ಟಿರುತ್ತೆ. ಯಾಕಂದರೆ ನನಗೂ ಕೂಡ ಇಷ್ಟು ಉದ್ದವಾಗಿ ಕೂದಲು ಬೆಳಬೇಕು, ನಾನು ಕೂಡ ಹೇರ್ಸ್ ತುಂಬಾ ಚೆನ್ನಾಗಿ ಗ್ರೋತ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೂ ಕೂಡ ನಮ್ಮ ಹೇರ್ಸ್ ಗ್ರೋತ್ನೆಸ್ ಆಗ್ತಾನೇ ಇಲ್ಲ ಅಂದರೆ ಇವತ್ತಿನ ಯೂಸ್ಫುಲ್ ವಿಡಿಯೋ ನಿಮಗೋಸ್ಕರ ಸ್ನೇಹಿತರೆ. ನಿಮ್ಮ ಹೇರ್ಸು ತುಂಬಾ ದೃಢದಿಂದ ಗಟ್ಟಿ ಮುಟ್ಟಾಗುತ್ತೆ. ಹಾಗೆ ನಿಮಗೂ ಕೂಡ ಹೇರ್ ಫಾಲ್ ಸಮಸ್ಯೆ ಆದರೂ ಕೂಡ ಅದು ಕೂಡ ತಡೆಗಟ್ಟುತ್ತೆ. ಚೆನ್ನಾಗಿ ಆಫ್ಟರ್ ಬಿಗೆಂಟ್ ರಿಸಲ್ಟ್ ಕೂಡ ನೋಡ್ಬೋದು. ಇದನ್ನು ನೀವು ಯೂಸ್ ಮಾಡ್ತಾ ಹೋದರೆ ಸಾಕು, ನಿಮಗೂ ಕೂಡ ಹೇರ್ಸ್ ಚೆನ್ನಾಗಿ ಗ್ರೋತ್ನೆಸ್ ಆಗುತ್ತೆ, ಉದ್ದ ಆಗುತ್ತೆ. ಇವಾಗ ನೋಡಿ, ಆಫ್ಟರ್ ಬಿಗೆಂಟ್ ರಿಸಲ್ಟ್ ಯಾವ ರೀತಿ ಅಂತ ಸಿಗ್ತಾ ಇರುವಂಥದ್ದು, ಅದೇ ರೀತಿ ನಮ್ಮ ಹೇರ್ಸ್ ಗ್ರೋತ್ನೆಸ್ ಕೂಡ ಇದೇ ರೀತಿ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ನೋಡಿ ನಿಮ್ಮ ಹತ್ರ ಬಂದರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಇದನ್ನು ನೀವು ಫಾಲೋ ಮಾಡಿಬಿಡಿ. ಇದನ್ನು ನೀವು ಫಾಲೋ ಮಾಡಿ ಒಂದೇ ವಾರಕ್ಕೆ ರಿಸಲ್ಟ್ ನೋಡ್ಬೋದು. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಹೋಗಿ ನೋಡೋಣ ಸ್ನೇಹಿತರೆ. ಇವಾಗ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ಲವಂಗ. ಲವಂಗ ನಮ್ಮ ಹೇರ್ಸ್ ಗ್ರೋತ್ನೆಸ್ ಮಾಡುತ್ತೆ. ನಮ್ಮ ಹೇರ್ ಗ್ರೋತ್ನೆಸ್ ಕೂಡ ಆಯಿತು, ನಮಗೆ ಜಾಸ್ತಿ ಕೂದಲು ಉದುರುವಿಕೆ ತಡೆಗಟ್ಟುತ್ತೆ. ನಮ್ಮ ಕೂದಲು ಬಿಳಿ ಕೂದಲ ಸಮಸ್ಯೆ ಏಜ್ಗಿಂತ ಮುಂಚೆನೇ ಬಂದರೆ ಅದನ್ನು ಕೂಡ ತಡೆಗಟ್ಟುತ್ತೆ ಸ್ನೇಹಿತರೆ. ಅಷ್ಟು ಪವರ್ ಇರುವಂಥದ್ದು ಲವಂಗ. ಹಾಗಾದರೆ ಇದನ್ನು ಯಾವ ರೀತಿ ರೆಡಿ ಮಾಡೋದಂತ ನೋಡಿಬಿಡಿ. ರಾತ್ರಿ ಮಲ್ಕೊಳ್ಳುವಾಗ ಈ ಥರ ನೋಡಿ ಲವಂಗ ನೀರಲ್ಲಿ ನೆನೆಸಿಡಬೇಕು. ಈ ಥರ ನೆನೆಸಿಟ್ಕೊಂಡು ಲವಂಗ ನಾವು ತೋರಿಸ್ತಾ ಇರುವಂಥದ್ದು ಲವಂಗ 4 ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 10ರಿಂದ 8 ಲವಂಗ ಅದರ ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ರಾತ್ರಿ ಇಡೀ ಇದೊಂದು ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಬೆಳಗ್ಗೆ ಹೊತ್ತಿಗೆ ಲವಂಗ ಏನಾಗುತ್ತೆ ಅಂದರೆ ನೆಂದಿರುತ್ತೆ, ಮತ್ತು ಹಾಗೆ ನೀರು ಕೂಡ ಚೆನ್ನಾಗಿ ಕಲರ್ ಬಿಟ್ಕೊಂಡಿರುತ್ತೆ. ಅಷ್ಟೋ ತನಕ ನಾವು ಲವಂಗವನ್ನು ರಾತ್ರಿ ಇಡೀ ಪೂರ್ತಿಯಾಗಿ ಓವರ್ನೈಟ್ ಬಿಡಬೇಕು. ಈ ಥರ ನೀರಿಗೆ ಕಲರ್ ಬಂದ ಮೇಲೆ ನಾವು ಇದನ್ನು ರೆಡಿ ಮಾಡಬೇಕಾಗತ್ತೆ. ಈ ಥರ ನೋಡ್ಬೋದು, ನಿಮಗೆ ಲವಂಗದ ನೀರು ಜಾಸ್ತಿ ಕಲರ್ ಬಿಟ್ಟೇ ಇಲ್ಲ. ಈ ಥರ ನಮಗಂದರೆ ಇನ್ನೊಂದು ಸ್ವಲ್ಪ ಲವಂಗ ಹಾಕ್ಬೋದು. ಇವಾಗ ನೋಡಿ, ನಾನು 10 ಲವಂಗ ಹಾಕಿದ್ದೀನಿ ಇದರಲ್ಲಿ. ನೆನೆಸಿಟ್ಕೊಂಡು ಆದಮೇಲೆ ಇವಾಗ ಏನು ಮಾಡ್ತೀನಿ ಅಂದರೆ, ಬೆಳಗ್ಗೆ ಹೊತ್ತಿಗೆ ಈ ಥರ ಒಂದು ಬೌಲು ಕುದಿಯೋಕೆ ಇಟ್ಕೋಬೇಕು ನಾವು ಇವಾಗ ಸ್ಟೋವ್ ಮೇಲೆ. ಆ ಬೌಲಲ್ಲಿ ನಾವು ಇವಾಗ ನೆನೆಸಿರೋಂಥ ಲವಂಗದ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಹೇರ್ ಫಾಲ್ ಸಮಸ್ಯೆ, ಜಾಸ್ತಿ ಕೂದಲು ಉದ್ದನೇ ಆಗ್ತಾಯಿಲ್ಲ, ಏನು ಮಾಡಬೇಕು ಏನಿಲ್ಲ ಅಂತ ಗೊತ್ತಾಗದೇ ಇರ್ತೀವಿ. ಆವಾಗ ಇದನ್ನು ನೀವು ಟ್ರೈ ಮಾಡಿ ಒಂದು ವಾರಕ್ಕೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ನೀವು ಕೂಡ ಶಾಕ್ ಆಗಿಬಿಡ್ತೀರ. ಯಾಕಂದರೆ ಇಷ್ಟು ಒಳ್ಳೆ ರೀತಿ ಇರುವಂಥ ಟಿಪ್ಸ್ ನೀವು ಕೂಡ ಒಂದು ಸರ್ತಿ ಫಾಲೋ ಮಾಡೇ ಇರಲ್ಲ. ಫಾಲೋ ಮಾಡಿದ ಮೇಲೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇವಾಗ ನೋಡಿ, ಲವಂಗದ ನೀರು ಸಣ್ಣ ಉರಿಯಲ್ಲಿ ನಾನು ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ ಕುದಿಯೋಕ್ಕೆ. ಈ ಥರ ಕುದಿಸ್ತಾ ಇರಬೇಕು. ಕುದಿಯುವಾಗ ಇನ್ನೊಂದು ಸ್ವಲ್ಪ ಏನೆಲ್ಲ ಹಾಕಬೇಕಂತ ಹೇಳಿಕೊಡ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಸಣ್ಣ ಏಜಿನ ಮಕ್ಕಳಾಗಲಿ, ಇವಾಗ ಏಜ್ಗಿಂತ ಮುಂಚೆನೇ ಆಗಲಿ, ಎಲ್ರಿಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಮನಾಗಿ ಬರ್ತಾ ಇರೋಂಥದ್ದು. ಅದು ನಾವು ಹೇರನ್ನು ಯಾವ ರೀತಿ ನಾವು ಕೇರ್ ಮಾಡದೇ ಇರ್ತೀವಿ, ಅದ್ರ ಮುಖಾಂತರ ನಮ್ಮ ಹೇರಿಗೆ ಈ ಥರ ಸಮಸ್ಯೆ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರ ನಾವು ಇದನ್ನು ಫಾಲೋ ಮಾಡ್ತಾ ಹೋದ್ವಿ ಅಂದರೆ ನಮ್ಮ ಹೇರಿಗೆ ಬಿಳಿ ಕೂದಲ ಸಮಸ್ಯೆ ಕೂಡ ಬರೋಲ್ಲ ಸ್ನೇಹಿತರೆ. ಹಾಗೆ ಕೂದಲು ಕೂಡ ಉದ್ದವಾಗಿ ಗ್ರೋತ್ನೆಸ್ ಆಗುತ್ತೆ. ಇವಾಗ ನಮ್ಮ ಕೂದಲು ವೇಗವಾಗಿ ಗ್ರೋತ್ನೆಸ್ ಆಗಬೇಕಂದ್ರೆ ನಾವು ರೋಸ್ಮೆರಿ ಯೂಸ್ ಮಾಡಬೇಕು. ರೋಸ್ಮೆರಿ ನೋಡಿ ಈ ಥರ ಸಿಕ್ಕೇ ಸಿಗುತ್ತೆ. ನಿಮಗೆ ಬೇಕಾದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಬೇಕಾದರೆ ಲಿಂಕ್ ಕೂಡ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ಇವಾಗ ನೋಡಿ, ರೋಸ್ಮೆರಿ ಒಂದು ಸ್ವಲ್ಪ ಹಾಕಿದ್ದೀನಿ.
ಈ ಲವಂಗದ ನೀರು ಮತ್ತು ರೋಸ್ಮೆರಿ ಎರಡೂ ಕೂಡ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಎಲ್ಲಿವರೆಗೂ ಕುದಿಸ್ಬೇಕಂದ್ರೆ ಸ್ನೇಹಿತರೆ, ನಾವು ಇವಾಗ ಇದು ಕಾಣಿಸ್ತಾ ಇರ್ಬೋದು, ನೀರು ಒಂದು ಲೋಟದಷ್ಟು ತೊಗೊಂಡಿದ್ದೀವಿ ಸಣ್ಣ ಲೋಟದಲ್ಲಿ. ಅದು ಲೋಟದಷ್ಟು ನೀರು ನಾವು ಅರ್ಧದಷ್ಟು ಪ್ರಮಾಣ ಆಗಬೇಕು. ಅಲ್ಲಿವರೆಗೂ ನಾನು ಇದನ್ನು ಕುದಿಸ್ತಾ ಇರ್ತೀನಿ. ಅಲ್ಲಿವರೆಗೂ ಕುದಿಸ್ತೀವಲ್ವ, ಎಲ್ಲನೂ ಕೂಡ ಸ್ಟ್ರಾಂಗ್ನೆಸ್ ಏನಾಗುತ್ತೆ ಅಂದರೆ ನೀರಲ್ಲಿ ಬಿಟ್ಕೊಳ್ಳುತ್ತೆ. ನಮ್ಮ ಹೇರ್ ಫಾಲ್ ಸಮಸ್ಯೆ ಇದ್ದರೆ ಇದೇ ಥರ ಫಾಲೋ ಮಾಡ್ಬೋದು. ಇವಾಗ ನೀವು ಕುದೀತಾ ಇರುವಾಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಕೋಬೇಕು. ನಾವು ಕೊಬ್ಬರಿ ಎಣ್ಣೆ ಇದರಲ್ಲಿ ಹಾಕೋದ್ರಿಂದ ನಮ್ಮ ಕೂದಲು ಜಾಸ್ತಿ ಸಾಫ್ಟಾಗಿರುತ್ತೆ ಮತ್ತು ಶೈನಿಂಗ್ ಆಗಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಿ ಇನ್ನೂ ಕೂಡ ಚೆನ್ನಾಗಿ ಕುದಿಸ್ತಾನೆ ಇದ್ದೀನಿ. ನೋಡ್ಬೋದು, ಎಷ್ಟೊತ್ತು ಕುದಿಸ್ತೀವಿ ಅಷ್ಟು ಪವರ್ಫುಲ್ ಸಿರಮ್ ರೆಡಿ ಆಗುತ್ತೆ. ಅದೇ ಸಿರಮ್ ನಮ್ಮ ಹೇರಿಗೆ ಯೂಸ್ ಮಾಡ್ತಾ ಬರಬೇಕಾಗುತ್ತೆ ಸ್ನೇಹಿತರೆ. ಯಾವುದೇ ಬೆಳೆ ಇರಲಿ, ಹೊಲದಲ್ಲಿ ಹಾಕಿದಾಗ ಅದಕ್ಕೆ ಯಾವ ರೀತಿ ಔಷಧಿ ಕೊಡ್ತಾ ಇರ್ತಾರಲ್ಲ, ಅದೇ ರೀತಿಯಾಗಿ ನಮ್ಮ ಕೂದಲಿಗೂ ಕೂಡ ನಾವು ಎಷ್ಟೆಲ್ಲ ಚೆನ್ನಾಗಿ ಕೇರ್ ಮಾಡ್ತೀವಿ, ಅದ್ರ ಮುಖಾಂತರ ನಮ್ಮ ಹೇರ್ಸ್ ಗ್ರೋತ್ನೆಸ್ ಆಗುತ್ತೆ ಸ್ನೇಹಿತರೆ. ನಮ್ಮ ಹೇರ್ ಕೂದಲು ಉದುರುವಂಥ ಸಮಸ್ಯೆ ಆಗಲಿ, ನಮಗೆ ಬಿಳಿ ಕೂದಲ ಸಮಸ್ಯೆ ಆಗಲಿ, ಇದೆಲ್ಲಕ್ಕೂ ಕೂಡ ಕಡಿಮೆ ಮಾಡುವಂಥದ್ದು ಈ ಸಿರಮ್ ನೋಡಿ. ಹಾಗಾದರೆ ಖಂಡಿತವಾಗಿ ಫಾಲೋ ಮಾಡಬೇಕಾಗತ್ತೆ. ಈ ಸಿರಮ್ ನೀವು ವಾರ ಪೂರ್ತಿಯಾಗಿ ಫಾಲೋ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕುತ್ತೆ. ಇವಾಗ ನೋಡಿ, ಈ ಸಿರಮ್ ರೆಡಿ ಆಗ್ತಾ ಇರುವಂಥದ್ದು ಚೆನ್ನಾಗಿ ಕುದಿಸಿದ್ದೀನಿ. ಇದು ಇನ್ನೂ ಕೂಡ ಸ್ವಲ್ಪ ಹೊತ್ತು ಕುದೀಲಿ. ಇವಾಗ ಇದು ಕುದ್ದು ಆದಮೇಲೆ ಏನು ಮಾಡಬೇಕಂತ ಹೇಳ್ಕೊಡ್ತೀನಿ ನೋಡಿ. ಸಿರಮನ್ನು ನಾವು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಕೂಡ ನಿಮಗೆ ಹೇಳ್ತೀನಿ. ಖಂಡಿತವಾಗಿ ಈ ಥರ ನೀವು ಯೂಸ್ ಮಾಡಲೇಬೇಕು. ಒಂದು ವಾರ ಪೂರ್ತಿಯಾಗಿ ಯೂಸ್ ಮಾಡ್ತಾ ಹೋಗಿ, ಒಂದು ವಾರಕ್ಕೆ ರಿಸಲ್ಟ್ ನಿಮಗೂ ಕೂಡ ಸ್ವಲ್ಪ ಸ್ವಲ್ಪ ಗ್ರೋತ್ನೆಸ್ ನೋಡಿ ನೀವು ಕೂಡ ಆಶ್ಚರ್ಯ ಪಡ್ಬೋದು. ಇವಾಗ ಇದು ಕುದಿಸ್ಕೊಂಡಾಯಿತು. ಕುದಿಸ್ಕೊಂಡಾದಮೇಲೆ ಇದನ್ನು ನೀವೇನು ಮಾಡಬೇಕಂದ್ರೆ ಒಂದು ಬಟ್ಲಲ್ಲಿ ಸೋದಿಸ್ಕೊಂಡು ತೊಗೋಬೇಕು. ಸ್ವಲ್ಪ ಇದು ಉಗುರು ಬೆಚ್ಚಗಿದೆ, ಸ್ವಲ್ಪ ತಣ್ಣಗಾದ್ಮೇಲೆ ಇದೊಂಥರ ಬಟ್ಲಲ್ಲಿ ಸೋದಿಸ್ತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ನೀವು ನೋಡ್ಬೋದು, ಟೀ ಸೋಸುವಂಥದ್ರಲ್ಲಿ ಕೂಡ ಸೋದಿಸ್ಕೋಬೋದು. ನಾನು ಇವಾಗ ಹಾಗೆ ಸೋದಿಸ್ತಾ ಇದ್ದೀನಿ, ಯಾಕಂದರೆ ರೋಸ್ಮೇರಿ ಬೇಗನೆ ಕೈಗೆ ಬಂದುಬಿಡುತ್ತೆ. ನೀವು ಬೇಕಾದರೆ ಟೀ ಸೋಸುವಂಥದ್ರಲ್ಲಿ ಸೋದಿಸ್ಕೊಂಡು ತೊಗೊಳ್ಳಿ. ಈ ಥರ ಸೋಸಿರುವಂಥ ರೋಸ್ಮೇರಿ ಮತ್ತು ನೋಡ್ತಾ ಇರ್ಬೋದು ಲವಂಗದ ಸಿರಮ್ ಅಂತೀವಿ. ಇದು ಸಿರಮ್ ಪವರ್ಫುಲ್ಲಾಗಿ ರೆಡಿಯಾಗಿರುವಂಥ ಸಿರಮ್ಮು. ನೀವು ರಾತ್ರಿ ಮಲ್ಕೊಳ್ಳುವಾಗ ನಿಮ್ಮ ಹೇರ್ಸಿಗೆ ಪೂರ್ತಿಯಾಗಿ ಈ ಥರ ಮಸಾಜ್ ಕೊಡಬೇಕು. ಮಸಾಜ್ ಕೊಟ್ಟು ಬೆಳಗ್ಗೆ ಹೊತ್ತಿಗೆ ನೀವು ಇದನ್ನು ವಾಶ್ ಮಾಡ್ತಾ ಹೋಗಿ. ಒಂದು ವಾರದಲ್ಲಿ ಒಂದು 4 ಸರ್ತಿ ಮಾಡಿದ್ರೆ ಸಾಕು. ಈ ಥರ ಬಾಟ್ಲ್ನಲ್ಲಿ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಂದರೆ ನಮಗೆ ಈಸಿ ಆಗುತ್ತೆ ನೋಡಿ. ಈ ಥರ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ನಂಗೆ ರಾತ್ರಿ ಹೊತ್ತಿಗೆ ಮಲ್ಕೊಳ್ಳುವಾಗ ಈ ಥರ ಸಿರಮ್ ಎಲ್ಲ ಕೂಡ ಹೇರ್ಸಿಗೆ ಅಪ್ಲೈ ಮಾಡಿ ಬೆಳಗ್ಗೆ ವಾಶ್ ಮಾಡಿಬಿಡ್ತೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ ನಿಮ್ಮ ಹೇರ್ಸ್ ಗ್ರೋತ್ನೆಸ್ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನಿಮಗೂ ಕೂಡ ಫಾಲೋ ಮಾಡಬೇಕು ಅನಿಸಿದ್ರೆ ಖಂಡಿತವಾಗಿ ಫಾಲೋ ಮಾಡದೆ ಹೋಗ್ಬಿಡಿ ಸ್ನೇಹಿತರೆ. Thank you for watching.